ಅಡಿಕೆ ಗಿಡನೇ ಬೇಡ, ಏನೋ ಸುಮ್ಮನೆ ಎಲ್ಲನ ಸೆಪ್ಪೆ ಗಿಪ್ಪೆ ಹಾಕೊಂಡು ಹೊಸ ಮೇಸ ಅನ್ನೋ ಥರ ಇದ್ದ ತೋಟದಲ್ಲಿ.
ಅಂದ್ರೆ ಮೂರನೇ ವರ್ಷದಲ್ಲಿ ಏನ್ ಹೇಳಿದ್ರಿ, ಹತ್ತು ಸಾವಿರಕ್ಕೆ ತೋಟ ಹೋಗಲ್ಲ ಅಂತ ಹೇಳಿದ್ರಿ ಬಂದಾಗ.
ಕೇಳ್ದ ಕೇಳ್ದಾರಿಲ್ಲ ಸರ್ ಯಾರು.
ನೋಡಿದ್ರೆ ಹಾ
ನಾಲ್ಕು ಲಕ್ಷ ಅಂತಲ್ಲ, ಬರೀ ಎರಡು ಲಕ್ಷ ಸಿಕ್ಕು ನಮ್ಗೆ ಲಾಸ್. ನಾವು ಖರ್ಚು ಕಮ್ಮಿ ಮಾಡ್ತೀವಲ್ಲ. ಎರಡು ವರ್ಷದಿಂದ ನಾಲ್ಕು ನಾಲ್ಕು ಲಕ್ಷ ಕೊಡ್ತಾ ಇದೀವಿ. ಈ ಸರಿ ನಾವೇ ಮಾಡಿದೀವಿ, ಒಂದು ಎಂಟು ಕ್ವಿಂಟಲ್ ಆಗ್ಬೋದು. ನಮಸ್ತೆ ರೈತ ಬಂದವರೇ, ನಾನೊಬ್ಬ ರೈತನಾಗಿ ಮಾತಾಡ್ತಾ ಇದ್ದೀನಿ. ನಮ್ಮೂರು ಮಧುಗಿರಿ ತಾಲೂಕು ಕಾವಂದಲ ಪೋಸ್ಟು ಬೊಮ್ಮೆತಿಮ್ಮನಹಳ್ಳಿನ ಗ್ರಾಮ. ನಾನು ಈ ಮೂರು ವರ್ಷದಿಂದ ಸಾವಯವ ಕೃಷಿಯಲ್ಲಿ ತುಂಬಾ ಬೆನಿಫಿಟ್ ತಗೊಂಡಿದ್ದೀನಿ. ಬೆನಿಫಿಟ್ ಅಂದ್ರೆ ಯಾವ ಥರ ಅಂತಂದ್ರೆ, ಅಡಿಕೆ ಗಿಡನೇ ಬೇಡ, ಏನೋ ಸುಮ್ಮನೆ ಎಲ್ಲನ ಸೆಪ್ಪೆ ಗಿಪ್ಪೆ ಹಾಕೊಂಡು ಹೊಸ ಮೇಸ ಅನ್ನೋ ಥರ ಇದ್ದ ತೋಟದಲ್ಲಿ. ನಾನು ಹಿಂಗೆ ಯೂಟ್ಯೂಬ್ ಸರ್ಚ್ ಮಾಡಿ ನೋಡಿದೆ, dr soil ಒಂದ್ಸರಿ ಯಾಕೆ ಯೂಸ್ ಮಾಡಬಾರ್ದು, ಹೋಗೋದು ಆರು ಸಾವಿರ ರೂಪಾಯಿ ಒನ್ ಟೈಮ್ಗೆ, ಒನ್ ಟೈಮ್ ಯೂಸ್ ಮಾಡೋಣ ಅಂತ ಯೂಸ್ ಮಾಡಿದೆ. ನಾವು ಹಂಗೆ ಯೂಸ್ ಮಾಡಿ ಎರಡು ಡೋಸ್ಗೆ ನಮಗೆ ಗೊತ್ತಾಗ್ಬಿಡ್ತು. ಏನು ಗೊತ್ತಾಯ್ತು ಅಂದ್ರೆ ಎರೆಹುಳ ಇಂಪ್ರೂವ್ ಆದ್ವು, ಪ್ರತಿ ನಮ್ಮ ತೋಟದಲ್ಲಿ ಗಿಡ ಗಿಡ ಎಲ್ಲ ಗ್ರೀನಿಶ್ ಆಗ್ಬಿಟ್ವು ಫುಲ್ಲು. ಹಂಗೆ ನಾನು ಹಂಗೆ ಮಾಡ್ಕೊಂಡು ಹೋದ್ವಿ. ತೋಟ ಆಮೇಲೆ ಕೇಣಿ ಕೊಡೋ ಟೈಮ್ ಬಂತು, ಎಲ್ಲ ತೋಟ ಕೇಳಕ್ ನಿಂತ್ಕೊಂಡ್ರು.
ನಾನ್ನೂರು ಗಿಡ ನಾಲ್ಕು ಲಕ್ಷಕ್ಕೆ ಕೇಣಿ ಕೊಟ್ಟಿದ್ದ ಜಾಗದಲ್ಲಿ dr soil ಯೂಸ್ ಮಾಡಿದ್ರ
ಹಾಂ ಸರ್, ಅದು ಅವತ್ತು ಈ ಟೈಮಾಗ ಬರೀ ಐದು ಲೀಟ್ರ್ ಕೊಡ್ತಾ ಇದೀವಿ, ಅವಾಗ ಹತ್ತು ಹತ್ತು ಲೀಟ್ರ್ ಕೊಟ್ಟಿದ್ವಿ.
ಹ್ಮ್ ಫಸ್ಟ್ ಇಯರ್ ಅಂದ್ರೆ ತೋಟ ಹಾಳಾಗಿತ್ತು, ಪೂರ್ತಿ ಹಾಳಾಗಿತ್ತು.
ಹಾಂ, ಫಸ್ಟ್ ಇಯರ್ ಹತ್ತು ಹತ್ತು ಲೀಟ್ರ್ ಹಾಳಾಗಿತ್ತು. ಹ್ಞೂ,
ಹಾಳಾಗಿದ್ನ ರಿಕವರಿ ಮಾಡ್ಬೇಕು ಅಂತೇಳಿ ಹತ್ತು ಹತ್ತು ಲೀಟ್ರ್ ಕೊಟ್ಟಿದ್ದೀರ ನಾನ್ನೂರು ಗಿಡಕ್ಕೆ.
ಹತ್ತು ಹತ್ತು ಲೀಟ್ರ್ ಕೊಟ್ಟಿದ್ವಿ. ಹ್ಞೂ, ನಿಜ. ನಾನು ಮೂರು ಡೋಸ್ ಕೊಟ್ಟಿದ್ವಿ ಸರ್.
ಎಷ್ಟು ಡೋಸ್ ಕೊಟ್ಟಿದ್ರಿ? ಮೂರು ಡೋಸ್ ಕೊಟ್ಟಿದ್ರಿ ಅಂದ್ರಿ.
ಹ್ಞೂ, ಇವಾಗಲೂ ಅಂಗಡಿ ಗೊಬ್ಬರ ಹಾಕಂತ ಬೇಜಾನ್ ಜನ ಸಜೆಷನ್ ಮಾಡ್ತಾರೆ.
ಹ್ಮ್
ನಾನು ಒಂದೇ ಗೊನೆ ಹೊಡಿತಕ್ಕ ಒಂದು ಹೊಡಿಲೇ ಬೇಡ ಒಂದು ಗಿಡ, ನಾನು ಹಾಕದೆ ನಾನು ಆರ್ಗಾನಿಕ್ ಬೇಕಾದ್ರೆ ಡಾಕ್ಟರ್ಸ್ ಅಲ್ಲಿ ಯೂಸ್ ಮಾಡ್ತೀನಿ, ಬೇಡ ಅದು ಸೆಕೆಂಡ್ರಿ, ಬಟ್ ನಾನು ಮಾಡೋದೇ ಆರ್ಗಾನಿಕ್ಕು.
ಹ್ಮ್ dr soil ಯೂಸ್ ಮಾಡಿದ್ರಿಂದ ಎರಡು ವರ್ಷದಲ್ಲಿ ನಿಮಗೆ ಬದಲಾವಣೆ ಕಂಡಿದ್ದೀರಲ್ಲ.
ಕಂಡಿದ್ದೀವಲ್ಲ.
ನಾಲ್ಕು ಲಕ್ಷಕ್ಕೆ ಒಂದ್ಸರಿ ಕ್ಷೇಣಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಸರ್,
ಒಂದು ಎಂಟು ಕ್ವಿಂಟಾಲ್ ಅಡಿಕೆ, ಒಣ ಅಡಿಕೆ ಈಗ ಆಲ್ರೆಡಿ ನೀವು ಬೇಯಿಸಿ ಇಟ್ಟಿದ್ದೀರಾ.
ಹೌದು ಸರ್.
ಇನ್ನು ಎಷ್ಟು ಕ್ವಿಂಟಾಲ್ ಆಗ್ಬೋದು ಸಾಮಾನ್ಯಕ್ಕೆ? ಇನ್ನು ಲಾಸ್ಟ್ ಕೊಯ್ಲು
ಇನ್ನೊಂದು ಒಂದು ಒಂದು ಆ್ಯಂಡ್ ಹಾಫ್ ಆಗ್ಬೋದು ಸರ್.
ಒನ್ ಅಂಡ್ ಹಾಫ್ ಆಗ್ಬೋದು.
ಹ್ಞೂ,
ಓವರ್ ಆಲ್ ಹತ್ತು ಕ್ವಿಂಟಾಲ್ ಅಡಿಕೆ ಅಂತ ಸಿಕ್ಕಿದೆ ಈ ವರ್ಷ.
ಹೌದು ಸರ್.
ಅಂದ್ರೆ ಮೂರನೇ ವರ್ಷದಲ್ಲಿ ಏನ್ ಹೇಳಿದ್ರಿ, ಹತ್ತು ಸಾವಿರಕ್ಕೆ ತೋಟ ಹೋಗಲ್ಲ ಅಂತ ಹೇಳಿದ್ರಿ ಬಂದಾಗ.
ಕೇಳ್ದ ಕೇಳ್ದಾರಿಲ್ಲ ಸರ್ ಯಾರು ತಗೊಂತೀರಾ ಅಂತ.
ಯಾರು ಕೇಳ್ದಾರೆ ಇಲ್ಲ, ತೋಟ ಕೇಳ್ದಾರೆ ಇಲ್ಲ.
ಹ್ಞೂ, ಆ ವರ್ಷ ನಾವೇ ಮಾಡಿದ್ವಿ, ಎಂಬತ್ತು ಸಾವಿರ ರೂಪಾಯಿ ಬಂದಿತ್ತು. ನಂಗೆ ಇನ್ನೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಇವಾಗ ಇಪ್ಪತ್ತು ಕ್ವಿಂಟಲು ಕೆಡವಬೋದು ಕೆಮಿಕಲ್ ಹಾಕಿ, ಬಟ್ ನೀನು ಹಾಕಿದ್ರೆ ಮಾತ್ರ ಬರುತ್ತೆ.
ಹ್ಮ್ ಹ್ಮ್ ಮೊದಲನೇ ವರ್ಷ ಅದು ಟೆಂಪ್ರವರಿ.
ಅಲ್ಲ ಸರ್, ನೀನು ಹಾಕಿದ್ರೆ ಮಾತ್ರ.
ಹ್ಮ್ ಹ್ಮ್
ಇವಾಗ ನಂದು ಹಂಗಲ್ಲ, ನಾನು ಸುಮ್ಮನೆ ಗೊಬ್ಬರನೇ ಬೇಡ ನಂದೆ ನಾನು ಅದಕ್ಕೆ ಸುಮ್ಮನೆ ಕಸ ಇವಾಗ ಎಲ್ವೆಟ್ ಬೀನ್ಸು ಡಯಂಚ್ ಅಷ್ಟು ಮಾಡ್ಕೊಂಡು ಸಾಕು.
ಹ್ಮ್ ಹ್ಮ್ ಅದೇ ಆಯ್ತು, ನೀವು ಗೈಮೆ ಗೈಮೆ ಮಾಡ್ತಾ ಇಲ್ಲ, ಬುಡ ಬಿಡಿಸ್ತಾ ಇಲ್ಲ, ಬರೀ dr soil ಜೀವಾಮೃತ ಅಷ್ಟೇ ಕೊಡ್ತಾ ಇದ್ದೀರಾ.
ಎಲ್ಲರೂ ಗೇಯ್ಸ ಗೇಯ್ಸ ಕೂಲಿ ಬುಡ. ಹ್ಞೂ ಹ್ಞೂ
ಏನೊಂದು ನಲ್ವತ್ತು ಸಾವಿರ ಖರ್ಚು ಮಾಡಿದ್ದೀರಾ?
ಸರ್, ಅಷ್ಟೊಂದು ಎಂತಕ್ಕಾಗುತ್ತೆ?
ಅಲ್ಲ, ಓವರ್ ಆಲ್ ಕೂಲಿ ಗೀಲಿ ಎಲ್ಲ ಲೆಕ್ಕ ಮಾಡ್ಬಿಟ್ರೆ.
ನಾವು ಕೂಲಿ ಹೇಳ್ಬೇಕು ಅಂದ್ರೆ ಸರ್ ವೇಸ್ಟ್. ನಾವೇನು ನಾವು ನಮ್ಮ ತಂದೆ ನಾವು ಬಂದು ಒನ್ ಅವರ್ಗೆ ಹಾಕೊಂಡು ಹೋದ್ವಿ ಸರ್. ಇವೆಲ್ಲ ಕ್ಯಾನ್ ಅದು ಅಲ್ಲೇ ಇದೆ ನೋಡಿ.
ಹ್ಮ್ ಓಕೆ, dr soil ಒಂದು ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ದೀರಾ.
ಹಾಂ, ಅಷ್ಟೇ ಸರ್, ಅಷ್ಟೇ. ಎಲ್ಲ ರೈತ ಬಾಂಧವರು ಇವಾಗ ಏನು ಮಾಡ್ಬೇಕು ಅಂತಂದ್ರೆ, ನಾನು ತುಂಬಾ ತೋಟದಲ್ಲಿ ತುಂಬಾ ನೊಂದ್ಬಿಟ್ಟಿದ್ದೀನಿ. ನೊಂದಿದೆ ಅಂದ್ರೆ ಗೊತ್ತಾ, ಬೆಂಕಿನೇ ಬಿಟ್ಟು ನಾವು ತೋಟನೇ ಬೇಡ್ಬಿಟ್ಟೆ, ನಾನು ಸೀಮೆ ಗೀಸೆ ಮೇಸ್ಬಿಡೋದು ಸೆಪ್ಪೆ ಹಾಕೊಂಡು ಅನ್ನೋ ಲೆಕ್ಕಾಚಾರದಾಗ ಇತ್ತು. ಇವಾಗ ನೀವೇನು ಸಜೆಷನ್ ಕೊಡ್ತೀರಾ ಅದನ್ನ ಪಕ್ಕ ಫಾಲೋ ಮಾಡಿದ್ರೆ ಒಂದು ಇದರಲ್ಲಿ ಇದು ರಿಸಲ್ಟ್ ಗೊತ್ತಾಗುತ್ತೆ.
ಹ್ಮ್.
ನೆಕ್ಸ್ಟ್ ತುಂಬಾ ಗರ್ಭ ಚೆನ್ನಾಗಿದೆ. ಪ್ರತಿಯೊಬ್ಬರು ಈ dr soil ಯೂಸ್ ಮಾಡಿಬಿಟ್ರೆ ಒಳ್ಳೆ ಪ್ರಾಡಕ್ಟ್ ಇದು. ಸಾವಯವ ಕೃಷಿಯಲ್ಲಿ ನಂಬರ್ ಒನ್ ಪ್ರಾಡಕ್ಟ್ ಅಂತ ನನಗೆ ಗೊತ್ತಿದೆ.